ನಮಸ್ಕಾರ ಸ್ನೇಹಿತರೆ, ಬ್ಯಾಂಕ್ ನಿಫ್ಟಿ ಇದು 5 ಮಿನಿಟ್ ಟೈಮ್ ಫ್ರೇಮಲ್ಲಿ ನಮಗೆ ಇವತ್ತು ₹1950 ಆಪ್ಷನ್ ಟ್ರೇಡಿಂಗ್ನಲ್ಲಿ ಲಾಸ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಲಾಸು ತೋರಿಸ್ತಾ ಇದೆ ₹1950. ಓಕೆ, ನಾನು ಎಂಟ್ರಿ ಆದ ತಕ್ಷಣವೇ ಪೊಸಿಷನ್ ಮಾತ್ರ ರೆಕಾರ್ಡ್ ಮಾಡ್ತೀನಿ. ಸೊ ಚಾರ್ಟನ್ನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಇಲ್ಲಿ 5 MA Pro Max ಸ್ಟ್ರಾಟಜಿಗೆ ನಮಗೆ ಎಂಟ್ರಿ ಸಿಗುತ್ತೆ. ಸೊ ಇಲ್ಲಿ ಎಂಟ್ರಿನ ತೊಗೋತೀನಿ, ಇಲ್ಲಿವರೆಗೂ ಸ್ಟಾಪ್ ಲಾಸ್ ಇರುತ್ತೆ. ಆಲ್ಮೋಸ್ಟ್ 1:2ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಇಮಿಡಿಯೇಟಾಗಿ ಕ್ವಿಕ್ಕಾಗಿ ನನ್ನ ಸ್ಟಾಪ್ ಲಾಸ್ನ ಹಿಟ್ ಮಾಡುತ್ತೆ. ನಾನು ಎರಡು ಲಾಟಿಂದ ಎಂಟ್ರಿನ ತೊಗೊಂಡಿರ್ತೀನಿ, ಅಂದರೆ 60 ಕ್ವಾಂಟಿಟಿಯಿಂದ ಎಂಟ್ರಿನ ತೊಗೊಂಡಿರ್ತೀನಿ. ಸೊ 33 ಪಾಯಿಂಟ್ಸ್ವರೆಗೂ ನನ್ನ ಸ್ಟಾಪ್ ಲಾಸ್ ಇರುತ್ತೆ. 33 ಪಾಯಿಂಟ್ಸು ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಆಲ್ಮೋಸ್ಟ್ ನನಗಿಲ್ಲಿ ₹1950 ಲಾಸ್ ಆಗುತ್ತೆ. ಇವತ್ತು ಲಾಸನ್ನು ಬುಕ್ ಮಾಡಿದ್ದೀನಿ. ಓಕೆ, ಇಲ್ಲಿ ಸ್ಟ್ರಾಟಜಿ ಏನಪ್ಪ ಅಂತಂದರೆ 5 MA Pro Max strategy ಅಂದರೆ market 400 points plus gap down open ಆಗಿರುತ್ತೆ. ಸೊ ಗ್ಯಾಪ್ ಡೌನ್ ಓಪನ್ ಆಗಿದ್ದರೆ ಕಂಟಿನ್ಯೂಸ್ ಆಗಿ ರಿಕವರ್ ಆಗುತ್ತೆ. ಇಮಿಡಿಯೇಟ್ ಮೂರ್ನಾಲ್ಕು ಕ್ಯಾಂಡಲಲ್ಲಿ ರಿಕವರ್ ಮಾಡಿಬಿಡುತ್ತೆ. ಇಲ್ಲಿ ರೆಸಿಸ್ಟೆನ್ಸ್ ಏರಿಯಾ ಇರುತ್ತೆ, ಯಾಕಂದರೆ ಪ್ರೀವಿಯಸ್ ಡೇ ಕ್ಲೋಸ್ ಇದೆ ಇಲ್ಲಿ. ಅದಕ್ಕೋಸ್ಕರ ನಾನು ಇಲ್ಲಿ ಏನು ಮಾಡ್ತೀನಿ ಅಂತಂದರೆ, ಸೊ ಈ ಥರ ಒಂದು 5 MA cross ಆಗುತ್ತೆ. ಹೆಲ್ದಿ ಕ್ಯಾಂಡಲ್ ಒಳಗಡೆ 5 MA cross ಆದ ತಕ್ಷಣ ಇಮಿಡಿಯೇಟಾಗಿ ನಾನು ಎಂಟ್ರಿನ ತೊಗೊತೀನಿ. ಸ್ವಲ್ಪ ರೀಟ್ರೇಸಿಗೆ ಬಂದಾಗ ಎಂಟ್ರಿನ ತೊಗೊಂಡು ಇಲ್ಲಿವರೆಗೂ ಸ್ಟಾಪ್ ಲಾಸನ್ನು ಹಾಕಿ 1:2 ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. 28 ಪಾಯಿಂಟ್ಗಳ ಸ್ಟಾಪ್ ಲಾಸ್ ಇತ್ತು. 158 ಪಾಯಿಂಟ್ವರೆಗೂ ನನಗೆ ಟಾರ್ಗೆಟ್ ಇತ್ತು ಸ್ಪಾಟ್ ಚಾರ್ಟಲ್ಲಿ. ಪ್ರೀಮಿಯಮಲ್ಲಿ ನನಗೆ 33 ಪಾಯಿಂಟ್ ಸ್ಟಾಪ್ ಲಾಸ್ ಇರುತ್ತೆ. 60 ಪಾಯಿಂಟ್, 65 ಪಾಯಿಂಟ್ಸ್ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. 60 ಕ್ವಾಂಟಿಟಿಯಿಂದ ಎಂಟ್ರಿನ ತೊಗೊಂಡಿರ್ತೀನಿ. ₹1950 ಲಾಸ್ ಆಗುತ್ತೆ. ಇವತ್ತು ಡೇನ ಎಂಡ್ ಮಾಡ್ತಾ ಇದ್ದೀನಿ ಲಾಸಿಂದ. ನಿಮಗೂ ಕನ್ನಡ ದಲ್ಲಿ ಆಪ್ಷನ್ ಟ್ರೇಡಿಂಗ್ನ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಬೆಲ್ ಐಕನ್ ಪ್ರೆಸ್ ಮಾಡಿ, ನಾನು ನೆಕ್ಸ್ಟ್ ಹಾಕಿರೋ ವಿಡಿಯೋಗಳು ನಿಮಗೆ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.